ಅಂಡಮಾನ್ ಅಂಡಮಾನ್ಗೆ ನೀವೇನಾದರೂ ಟೂರ್ ಹೋಗ್ಬೇಕಂತ ಪ್ಲಾನ್ ಮಾಡ್ತಿದ್ರೆ, ಅಂಡಮಾನ್ ನಿಕೋಬಾರಿಗೆ ನೀವು ಟೂರ್ ಹೋಗ್ಲಿಕ್ಕೆ ಪ್ಲಾನ್ ಮಾಡ್ತಿದ್ರೆ, ನಾವು ನಿಮಗೆ ಈ ವಿಡಿಯೋದಲ್ಲಿ ಅಂಡಮಾನ್ ನಿಕೋಬಾರ್ ಎಲ್ಲಿದೆ, ಅಲ್ಲಿಗೆ ನಾವು ಹೇಗೆ ತಲುಪಬಹುದು ಎಲ್ಲ ಮಾಹಿತಿಗಳನ್ನ ನಿಮಗೆ ಈ ವಿಡಿಯೋದಲ್ಲಿ ನಾವು ಕೊಡಲಿದ್ದೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಅಂಡಮಾನ್ ಅಂಡಮಾನ್ ನಿಕೋಬಾರ್ ದ್ವೀಪ ಆಗಿದೆ. ಭಾರತದ ಈ ಭಾಗದಲ್ಲಿದೆ, ನೋಡ್ಬೋದು ನೀವು. ಇದು ಭಾರತದ ಕೇಂದ್ರಾಡಳಿತ ಪ್ರದೇಶಗಳಾಗಿವೆ, ಯೂನಿಯನ್ ಟೆರಿಟರಿ ಆಗಿದೆ. ಅಂಡಮಾನ್ಗೆ ನೀವು ಟೂರ್ ಹೋಗೋದಾದ್ರೆ ಮೊದಲಿಗೆ ನೀವು ಹೋಗಬೇಕಾಗಿರೋದು ಪೋರ್ಟ್ ಬ್ಲೇರಿಗೆ. ಪೋರ್ಟ್ ಬ್ಲೇರ್ ಇಲ್ಲಿನ ದೊಡ್ಡ ಸಿಟಿ ಆಗಿದೆ. ಅಲ್ಲಿ ಏರ್ಪೋರ್ಟ್ ಕೂಡ ಇದೆ. ಅಲ್ಲಿನ ಕ್ಯಾಪಿಟಲ್ ಮತ್ತೆ ದೊಡ್ಡ ಸಿಟಿಯಾದ ಪೋರ್ಟ್ ಬ್ಲೇರಿಗೆ ನೀವು ಹೋಗಬೇಕು. ಅಲ್ಲಿಗೆ ನಾವು ಹೇಗೆ ತಲುಪಬಹುದು ಅನ್ನೋದ್ರ ಬಗ್ಗೆ ನೋಡೋಣ. ನೀವು ಎರಡೇ ರೀತಿಯಲ್ಲಿ ಹೋಗ್ಲಿಕ್ಕಾಗೋದು, ಒಂದು ವಿಮಾನದ ಮೂಲಕ, ಇನ್ನೊಂದು ಹಡಗಿನ ಮೂಲಕ, ಶಿಪ್ ಮೂಲಕ. ನೀವು ಫ್ಲೈಟ್ ಮೂಲಕ ಹೋಗ್ತಿರಾದ್ರೆ ನಿಮಗೆ ಡೈರೆಕ್ಟ್ ಫ್ಲೈಟ್ ಕೂಡ ಸಿಗ್ತದೆ. ಬೆಂಗಳೂರಿಂದ ಕೂಡ ನಿಮಗೆ ಸಿಗ್ತದೆ. ಭಾರತದ ಹಲವಾರು ಕಡೆಗಳಿಂದ ನಿಮಗೆ ಡೈರೆಕ್ಟ್ ಫ್ಲೈಟ್ ನಿಮಗೆ ಪೋರ್ಟ್ ಬ್ಲೇರಿಗೆ ಸಿಗ್ತದೆ. ಅಲ್ಲಿನ airport Veer Savarkar international airport ಅಂತ ಇದೆ, ಪೋರ್ಟ್ ಬ್ಲೇರಲ್ಲೇ ಇರೋದು. ಇಲ್ಲಿಗೆ ನಿಮಗೆ ಹತ್ತಿರದ ಏರ್ಪೋರ್ಟಿಂದ ಫ್ಲೈಟ್ ಸಿಗ್ತದೆ ನೋಡಿ, ಇಲ್ಲಾಂದ್ರೆ ನೀವು ಬೆಂಗಳೂರಿಗೆ ಬಂದು ಹೋಗ್ಬೋದಾಗಿದೆ. ನಾವು ಬೆಂಗಳೂರಿಂದ ಚೆಕ್ ಮಾಡಿದಾಗ ಒಂಬತ್ತು ಸಾವಿರ ಹತ್ತು ಸಾವಿರ ಈ ರೀತಿಯಲ್ಲಿ ಟಿಕೆಟ್ ಪ್ರೈಸ್ ಇದೆ. ಫ್ಲೈಟ್ ಮೂಲಕ ಆದರೆ ನೀವು ಬೇಗನೆ ಹೋಗಿ ತಲುಪಬಹುದು. ಇನ್ನೀಗ ನಾವು ಸಮುದ್ರ ಮಾರ್ಗದ ಮೂಲಕ ಆದರೆ ಹೇಗೆ ಹೋಗುವುದಂತ ನೋಡೋಣ. ಸಮುದ್ರ ಮಾರ್ಗದಿಂದ ಆದರೆ ನಿಮಗೆ ಡೈರೆಕ್ಟ್ ಪೋರ್ಟ್ ಬ್ಲೇರಿಗೆ ನೀವು ಶಿಪ್ ಮೂಲಕ ಕೂಡ ಹೋಗ್ಬೋದು. ಚೆನ್ನೈ, ಕೋಲ್ಕತ್ತಾ, ವಿಶಾಖಪಟ್ಟಣಂ ಇಲ್ಲಿಂದೆಲ್ಲ ನೀವು ಶಿಪ್ ಮೂಲಕ ಹೋಗಿ ಪೋರ್ಟ್ ಬ್ಲೇರ್ನ ಹೋಗಿ ತಲುಪಬಹುದಾಗಿದೆ. ಅಂಡಮಾನ್ನ ಹೋಗಿ ತಲುಪಬಹುದಾಗಿದೆ. ಚೆನ್ನೈ, ಕೋಲ್ಕತ್ತಾ, ವಿಶಾಖಪಟ್ಟಣಂ ನಮಗೆ ಹತ್ರ ಆಗೋದು ಚೆನ್ನೈ ಆದ್ರಿಂದ ಚೆನ್ನೈಗೆ ಹೋಗ್ತಾ ಇದ್ದೇವೆ ನಾವು. ನೀವು ಚೆನ್ನೈಗೆ ಹತ್ರ ಚೆನ್ನೈ, ಇಲ್ಲಾಂದ್ರೆ ವಿಶಾಖಪಟ್ಟಣಂ ಆದರೆ ವಿಶಾಖಪಟ್ಟಣಂಗೆ ಹೋಗ್ಬೋದು. ನಾವೀಗ ಚೆನ್ನೈದ ಬಗ್ಗೆ ನೋಡೋದಾದ್ರೆ ಚೆನ್ನೈನ ಶಿಪ್ಪಿಂಗ್ ಕಾರ್ಪೊರೇಷನ್ ಆಫೀಸಿಗೆ ನೀವು ಹೋಗಬೇಕಾಗ್ತದೆ. ಟಿಕೆಟ್ ನಮ್ಗೆ ಗೊತ್ತಿರೋ ಹಾಗೆ ಆನ್ಲೈನ್ ಅಲ್ಲಿ ಸಿಗೋದಿಲ್ಲ, ಆಫ್ಲೈನ್ ಅಲ್ಲಿ ಮಾತ್ರ ಸಿಗೋದು ಬುಕಿಂಗ್ ಮಾಡಲಿಕ್ಕೆ. ಶಿಪ್ಪಿಂಗ್ ಕಾರ್ಪೊರೇಷನ್ ಆಫೀಸು ಐದು ಪಾಯಿಂಟ್ ಎಂಟು ಕಿಲೋಮೀಟರ್ ದೂರ ಇದೆ ಚೆನ್ನೈ ರೈಲ್ವೆ ಸ್ಟೇಷನ್ ಇಂದ. ನೀವು ಬರೋದಾದ್ರೆ ಚೆನ್ನೈ ರೈಲ್ವೆ ಸ್ಟೇಷನ್ಗೆ ಬಂದು ಅಲ್ಲಿಂದ ನೀವು ಶಿಪ್ಪಿಂಗ್ ಕಾರ್ಪೊರೇಷನ್ ಆಫೀಸಿಗೆ ಬರ್ಬೋದಾಗಿದೆ. ಐದು ಪಾಯಿಂಟ್ ಎಂಟು ಕಿಲೋಮೀಟರ್ ದೂರ ಇದೆ. ಅಂಡಮಾನ್ಗೆ ಒಟ್ಟು ನೂರ ಒಂದ್ ಸಾವಿರದ ನಾನ್ನೂರ ಅರವತ್ತೆರಡು ಕಿಲೋಮೀಟರ್ ದೂರ ಇದೆ ಸಮುದ್ರ ಮಾರ್ಗದಲ್ಲಿ. ಅರವತ್ತು ಗಂಟೆಗಳ ಜರ್ನಿ ಇರ್ತದೆ ಶಿಪ್ ಮೂಲಕ. ಆದ್ರೆ ನಲ್ಲಿ ಹೋಗುದಾದ್ರೆ ಎಷ್ಟಾಗ್ತದೆ ಅಂತ ನೋಡೋದ್ರ ಬಗ್ಗೆ ನಾವಿಲ್ಲಿ ಆ ವೆಬ್ಸೈಟ್ ನಲ್ಲಿ ಕೊಟ್ಟಿರೋ ಡೀಟೇಲ್ಸ್ ನ ಇಲ್ಲಿ ಕೊಟ್ಟಿದ್ದೇವೆ, ನೋಡಬಹುದು. ಕಡಿಮೆ ಅಂದ್ರೆ ನಿಮಗೆ ಬಂಕ್ ಕ್ಲಾಸ್ ಅಲ್ಲಿ ಬಂಕ್ ಕ್ಲಾಸ್ ಅಲ್ಲಿ ನಿಮಗೆ ಮೂರ್ ಸಾವಿರದ ಐನೂರ ನಲವತ್ತೈದು ರೂಪಾಯಿ ಆಗ್ತದೆ. ಸೆಕೆಂಡ್ ಕ್ಲಾಸ್ ಅಲ್ಲಿ ಒಂಬತ್ತು ಸಾವಿರದ ಅರವತ್ತು ರೂಪಾಯಿ ಆಗ್ತದೆ. ಫಸ್ಟ್ ಕ್ಲಾಸ್ ಅಲ್ಲಿ ಹನ್ನೊಂದು ಸಾವಿರದ ಮುನ್ನೂರ ತೊಂಬತ್ತೈದು, ಡಿಲಕ್ಸ್ ಕೋಚ್ ಅಲ್ಲಿ ಆದ್ರೆ ಹದಿಮೂರು ಸಾವಿರದ ಏಳ್ನೂರ ಮೂವತ್ತು ರೂಪಾಯಲ್ಲಿ ಆಗ್ತದೆ. ಈ ರೀತಿಯಲ್ಲಿ ನಾವು ಚೆಕ್ ಮಾಡಿದಾಗ ಪ್ರೈಸ್ ಇದೆ ಇದರದ್ದು. ಫ್ಲೈಟ್ ಅಲ್ಲಿ ಆದ್ರೆ ನೀವು ಹತ್ತು ಹನ್ನೆರಡು ಸಾವಿರ ರೂಪಾಯಲ್ಲಿ ಹೋಗ್ಬೋದು, ನೀವು ಬೇಗನೆ ಹೋಗಿ ತಲುಪಬಹುದು. ಶಿಪ್ ಮೂಲಕ ಹೋಗೋದಾದ್ರೆ ನಿಮಗೆ ತುಂಬಾ ದಿನ ಅರವತ್ತು ಗಂಟೆಗಳ ಜರ್ನಿ ಇರ್ತದೆ ನಿಮಗೆ. ಹಾಗಾಗಿ ನೀವು ಫ್ಲೈಟ್ ಮೂಲಕ ಹೋಗ್ತೀರಾದ್ರೆ ಬೇಗನೆ ಹೋಗಿ ಬರ್ಬೇಕಂತಿದ್ರೆ ನೀವು ಫ್ಲೈಟ್ ಮೂಲಕ ಹೋಗಿ ಬನ್ನಿ. ಕಡಿಮೆಯಲ್ಲಿ ಹೋಗಿ ಬರ್ಬೇಕಂತಿದ್ರೆ ನೀವು ಈ ಶಿಪ್ ಮೂಲಕ ಎಲ್ಲ ಹೋಗ್ಬೋದಾಗಿದೆ. ಇಲ್ಲಾಂದ್ರೆ ನೀವು ಫ್ಲೈಟ್ ಮೂಲಕವೇ ಹೋಗಿ ಬನ್ನಿ. ಇಲ್ಲಾಂದ್ರೆ ನಿಮಗೆ ತುಂಬಾ ಸಮಯ ಬೇಕಾಗ್ತದೆ ಇಲ್ಲಿ ಹೋಗಿ ಬರ್ಲಿಕ್ಕೆ. ಇಲ್ಲಾಂದ್ರೆ ನೀವು ಹೋಗುವಾಗ ಫ್ಲೈಟ್ ಮೂಲಕ ಹೋಗಿ ಬರುವಾಗ ನೀವು ಶಿಪ್ ಮೂಲಕ ಬರ್ತಿದ್ರೆ ಹಾಗೆ ಮಾಡಿ. ಇಲ್ಲಾಂದ್ರೆ ಹೋಗುವಾಗ ಶಿಪ್ ಮೂಲಕ ಹೋಗಿ ಬರುವಾಗ ನೀವು ಫ್ಲೈಟ್ ಮೂಲಕ ಬರೋದಾದ್ರೂ ಬರ್ಬೋದಾಗಿದೆ. ಟಿಕೆಟ್ ಪಡೆಯೋದು ಸ್ವಲ್ಪ ಕಷ್ಟ ಇರ್ತದೆ. ಹಾಗಾಗಿ ನೀವು ಫ್ಲೈಟ್ ಟಿಕೆಟ್ ಆದ್ರೆ ನೀವು ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡು ಹೋಗ್ಬೋದು. ಇವರದ್ದು ಆನ್ಲೈನ್ ಟಿಕೆಟ್ ಬುಕಿಂಗ್ ಸಿಗೋದಾದ್ರೆ ನೀವು ಮಾಡ್ಬೋದಾಗಿದೆ. ನಮ್ಗೆ ಈಗ ನಾವು ಅಂಡಮಾನ್ನ ಹೇಗೆ ತಲುಪುವುದು ಅನ್ನೋದ್ರ ಬಗ್ಗೆ ನೋಡಿ ಆಯಿತು. ಈಗ ನಾವು ನೆಕ್ಸ್ಟು ಅಂಡಮಾನ್ನ ತಲುಪಿದ ಮೇಲೆ ಅಲ್ಲಿ ನಾವು ಸ್ಟೇ ಆಗಲಿಕ್ಕೆ ರೂಮ್ಗಳ ಬುಕಿಂಗ್ನ ಎಲ್ಲಿ ಮಾಡೋದು ಅಂತ ನೋಡೋದಾದ್ರೆ ಹಲವಾರು ವೆಬ್ಸೈಟ್ಗಳಿವೆ, ಅಲ್ಲೆಲ್ಲ ಮಾಡ್ಬೋದು. ನಾವಿಲ್ಲಿ ಬುಕಿಂಗ್ ಡಾಟ್ ಕಾಮ್ ಅಲ್ಲಿ ಕಾಮ್ ಕೊಟ್ಟಿದ್ದೇವೆ, ಇದರಲ್ಲಿ ಕೂಡ ಮಾಡ್ಬೋದಾಗಿದೆ. ನಾವು ಚೆಕ್ ಮಾಡಿದಾಗ ಎಂಟುನೂರು ಒಂಬೈನೂರು ರೂಪಾಯಿ ಈ ರೀತಿಯಲ್ಲಿ ಸಿಗ್ತಾ ಇದೆ. ಇದ್ರಿಗಿಂತ ಕಡಿಮೆ ಕೂಡ ನಿಮಗೆ ಸಿಗ್ಬೋದು. ಸೀಸನ್ ಅಲ್ಲಿ ಪ್ರೈಸ್ ಸ್ವಲ್ಪ ಜಾಸ್ತಿ ಇರ್ತದೆ. ನೀವು ಮೊದಲೇ ಆನ್ಲೈನ್ ಅಲ್ಲಿ ಬುಕಿಂಗ್ ಮಾಡ್ಕೊಂಡು ಹೋಗ್ತೀರಾದ್ರೆ ಆನ್ಲೈನ್ ಅಲ್ಲಿ ಚೆಕ್ ಮಾಡ್ಕೊಂಡು ಹೋಗ್ಬೋದಾಗಿದೆ. ಇನ್ನು ಯಾವ್ದೆಲ್ಲ ಪ್ಲೇಸ್ಗಳನ್ನ ಭೇಟಿ ನೀಡಬೇಕನ್ನೋದ್ರ ಬಗ್ಗೆ ನೋಡೋದಾದ್ರೆ ನಾವಿಲ್ಲಿ ಪ್ಲೇಸ್ಗಳ ಬಗ್ಗೆ ಡೀಟೇಲ್ ಆಗಿ ಹೇಳಲಿಕ್ಕೆ ಹೋಗೋದಿಲ್ಲ. ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಡೀಟೇಲ್ ಆಗಿ ವಿಡಿಯೋ ಮಾಡ್ತೇವೆ. ಬಂದ ದಿನ ನೀವು ಪೋರ್ಟ್ ಬ್ಲೇರ್ ಅಲ್ಲಿರೋ ಪ್ಲೇಸ್ಗಳನ್ನೇ ನೋಡ್ಕೊಳ್ಳಿ. ಡೇ ಒನ್ ಅಲ್ಲಿ ನೀವು ಪೋರ್ಟ್ ಬ್ಲೇರ್ ಪ್ಲೇಸ್ಗಳನ್ನೇ ನೋಡ್ಕೊಳ್ಳಿ. Cellular Jail, Mahatma Gandhi Marine National Park, Samudrika Marina Museum, ಹೀಗೆ ನೀವು ಡೇ ಒನ್ ಅಲ್ಲಿ ನೀವು ಪೋರ್ಟ್ ಬ್ಲೇರ್ ಅಲ್ಲಿರೋ ಪ್ಲೇಸ್ಗಳನ್ನ ನೋಡ್ಕೊಂಡ್ರೆ, ಡೇ ಟೂ ಅಲ್ಲಿ ನೀವು ರಾಸ್ ಐಲ್ಯಾಂಡ್ ಮತ್ತೆ ನಾರ್ತ್ ಬೇ ಐಲ್ಯಾಂಡಿಗೆ ಹೋಗ್ಬೋದಾಗಿದೆ. ಇಲ್ಲಿ ಪ್ರೈವೇಟ್ನವರ ಫೇರಿ ಇರ್ತದೆ, ಅದ್ರ ಮೂಲಕ ಹೋಗ್ಬೋದಾಗಿದೆ. ಪ್ರೈಸಲ್ಲಿ ವ್ಯತ್ಯಾಸ ಆಗ್ತಾ ಇರ್ತದೆ. ಮುನ್ನೂರ ಎಪ್ಪತ್ತು, ಐನೂರ ಎಪ್ಪತ್ತು ರಾಸ್ ಐಲ್ಯಾಂಡಿಗಾದ್ರೆ ಮುನ್ನೂರ ಎಪ್ಪತ್ತು, ನಾರ್ತ್ ಬೇ ಐಲ್ಯಾಂಡಿಗಾದ್ರೆ ಐನೂರ ಎಪ್ಪತ್ತು ರೂಪಾಯಿ. ಪ್ರೈಸಲ್ಲಿ ವ್ಯತ್ಯಾಸ ಆಗ್ತಾ ಇರ್ತದೆ. ಡೇ ಟೂ ಅಲ್ಲಿ ನೀವು ಇದನ್ನ ನೋಡ್ಬೋದಾಗಿದೆ. ಇನ್ನು ನೀವು ಡೇ ತ್ರೀಯಲ್ಲಿ ನೀಲ್ ಐಲ್ಯಾಂಡ್ ಅಥವಾ ಹ್ಯಾವ್ಲಾಕ್ ಐಲ್ಯಾಂಡಿಗೆ ಹೋಗ್ಬೋದಾಗಿದೆ. ನೀಲ್ ಐಲ್ಯಾಂಡ್ ಬಗ್ಗೆ ನೋಡೋದಾದ್ರೆ ನೀಲ್ ಐಲ್ಯಾಂಡ್ ಅಂತ ಮೊದಲು ಕರೆಯಲಾಗ್ತೈತೆ, ಈಗ ಶಹೀದ್ ದ್ವೀಪ್ ಅಂತ ಈಗ ಕರೆಯಲಾಗ್ತದೆ. ಇಲ್ಲಿಗೆ ನಿಮಗೆ ಗೌರ್ಮೆಂಟ್ನವರ ಫೆರಿ ಕೂಡ ಇರ್ತದೆ, ಇಲ್ಲ ನೀವು ಪ್ರೈವೇಟ್ನವರ ಇದ್ರ ಫೆರಿ ಮೂಲಕ ಕೂಡ ಹೋಗ್ಬೋದಾಗಿದೆ. ಗೌರ್ಮೆಂಟ್ನವರದಾದ್ರೆ ನೀವು ಗೌರ್ಮೆಂಟ್ನವರದಾದ್ರೆ ನಿಮಗೆ ಕಡಿಮೆ ಆಗ್ತದೆ, ಆರ್ನೂರು ಏಳ್ನೂರು ರೂಪಾಯಿಗೆಲ್ಲ ಸಿಗ್ತದೆ ಟಿಕೆಟಿಗೆ. ಆಫ್ಲೈನ್ ಬುಕಿಂಗ್ ಇರ್ತದೆ, ಆನ್ಲೈನ್ ಬುಕಿಂಗ್ ನಮ್ಗೆ ಗೊತ್ತಿರುವ ಹಾಗೆ ಇಲ್ಲ, ಇರೋದಾದ್ರೆ ಮಾಡ್ಬೋದಾಗಿದೆ ನೀವು. ಆರ್ನೂರು ಏಳ್ನೂರು ರೂಪಾಯಿಂದಲೇ ಪ್ರಾರಂಭ ಆಗ್ತದೆ. ಪ್ರೈವೇಟ್ನವರದಾದ್ರೆ ಹೇಳಲಿಕ್ಕೆ ಆಗೋದಿಲ್ಲ, ಒಂಬೈನೂರು ರೂಪಾಯಿಂದನೂ ಇರ್ತದೆ, ಒಂದೂವರೆ ಸಾವಿರ, ಎರಡು ಸಾವಿರ, ಮೂರು ಸಾವಿರ ಈ ರೀತಿಯಲ್ಲೇ ಇರ್ತದೆ ಪ್ರೈಸ್ ಪ್ರೈವೇಟ್ನವರದಾದ್ರೆ. ಪ್ರೈವೇಟ್ನವರದಾದ್ರೆ ನೀವು ಇಲ್ಲಿ ನಾವು ವೆಬ್ಸೈಟ್ ಕೊಟ್ಟಿದ್ದೇವೆ, ಇದರಲ್ಲಿ ಕೂಡ ಬುಕಿಂಗ್ ಮಾಡ್ಕೊಂಡು ಹೋಗ್ಬೋದು. W W dot book my boat dot com ಅಂತ ಇದೆ ನೋಡಿ, ಇದರಲ್ಲಿ ನೀವು ಬುಕಿಂಗ್ ಮಾಡ್ಕೊಂಡು ಹೋಗ್ಬೋದು. ನೀಲ್ ಐಲ್ಯಾಂಡಲ್ಲಿ ನೀವು Lakshmanpur beach, Sitapur view point, Bharatpur beach, ಹೀಗೆ ನೀವು ಪ್ರಮುಖವಾದ ಬೀಚ್ಗಳನ್ನ ಅಲ್ಲಿರೋ ಪ್ರಮುಖವಾದ ಸ್ಥಳಗಳನ್ನೆಲ್ಲ ಕವರ್ ಮಾಡ್ಬೋದಾಗಿದೆ. ಅಲ್ಲಿ ನೀವು ಒಂದೇ ಸ್ಟೇ ಆಗ್ಬೋದು. ಇನ್ನು ಡೇ ಫೋರ್ ಅಲ್ಲಿ ನೀವು ಇನ್ನೊಂದು ಐಲ್ಯಾಂಡ್ ಇದೆ, ಹ್ಯಾವ್ಲಾಕ್ ಐಲ್ಯಾಂಡ್, ಇಲ್ಲಿ ಕೂಡ ನೀವು ಭೇಟಿ ನೀಡಲೇಬೇಕು. ಇಲ್ಲಿ ಕೂಡ ಗೌರ್ಮೆಂಟ್ ಅವರ ಫೆರಿ ಹೋಗ್ತದೆ, ಪೋರ್ಟ್ ಬ್ಲೇರ್ ಇಂದ ಡೈರೆಕ್ಟ್ ಕೂಡ ನಿಮಗೆ ಸಿಗ್ತದೆ. ನೀಲ್ ಐಲ್ಯಾಂಡ್ ಮತ್ತೆ ಹ್ಯಾವ್ಲಾಕ್ ಐಲ್ಯಾಂಡ್ ನ ನೀವು ಒಟ್ಟಿಗೆ ನೋಡ್ಕೊಂಡು ಬರ್ಬೋದು. ಪೋರ್ಟ್ ಬ್ಲೇರ್ ಇಂದ ನಿಮಗೆ ಡೈರೆಕ್ಟ್ ಫೆರಿ ಕೂಡ ಇಲ್ಲಿ ಸಿಗ್ತದೆ, ನೀಲ್ ಐಲ್ಯಾಂಡ್ ಇಂದ ಕೂಡ ನಿಮಗೆ ಸಿಗ್ತದೆ. ಗೌರ್ಮೆಂಟ್ ನವರದ್ದು ಗೌರ್ಮೆಂಟ್ ನವರದ್ದು ಆರ್ನೂರು ಒಂಬೈನೂರು ಈ ರೀತಿಯಲ್ಲೆಲ್ಲ ಪ್ರೈಸ್ ಇರ್ತದೆ. ಆರ್ನೂರು ರೂಪಾಯಿಂದೆಲ್ಲ ಪ್ರಾರಂಭ ಆಗ್ತದೆ, ಪ್ರೈಸಲ್ಲಿ ವ್ಯತ್ಯಾಸ ಆಗ್ತಾ ಇರ್ತದೆ. ಪ್ರೈವೇಟ್ನವರ ಫೆರಿ ಬುಕ್ ಮಾಡ್ತೀರಾ ಅಂದ್ರೂ ಕೂಡ ನಿಮಗೆ ಪ್ರೈವೇಟ್ನವರ ಇಲ್ಲಿ ವೆಬ್ಸೈಟ್ ಕೊಟ್ಟಿದ್ದೇವಲ್ಲ, ಅದೇ ವೆಬ್ಸೈಟಲ್ಲಿ ಮಾಡ್ಬೋದು. ಹ್ಯಾವ್ಲಾಕ್ ಐಲ್ಯಾಂಡಿಗೆ ಹೋಗೋದಾದ್ರೂ ಕೂಡ ಒಂದೂವರೆ ಸಾವಿರ ಎರಡು ಸಾವಿರ ಪ್ರೈಸಲ್ಲಿ ವ್ಯತ್ಯಾಸ ಆಗ್ತಾ ಇರ್ತದೆ. ನೀವು ಇವರ ವೆಬ್ಸೈಟಲ್ಲೇ ಬುಕ್ ಮಾಡ್ಕೊಂಡು ಹೋಗ್ಬೋದು. ಇನ್ನು ಹ್ಯಾವ್ಲಾಕ್ ಐಲ್ಯಾಂಡಲ್ಲಿ ನೀವು ಭೇಟಿ ನೀಡಲೇಬೇಕಾದ ಬೀಚ್ಗಳ ಬಗ್ಗೆ ನೋಡೋದಾದ್ರೆ Radhanagar beach, Elephant beach, Kalapathar beach, ಈ ಎಲ್ಲ ಬೀಚ್ಗಳನ್ನ ನೀವು ಮಿಸ್ ಮಾಡಲೇಬೇಡಿ. ಈ ಪ್ಲೇಸ್ಗಳ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ಡೀಟೇಲ್ ಆಗಿ ಒಂದು ವಿಡಿಯೋ ಮಾಡ್ತೇವೆ, ಅಲ್ಲಿ ನಾವು ಸಂಪೂರ್ಣವಾದ ಮಾಹಿತಿ ನೀಡ್ತೇವೆ. ಟೂರ್ ಐಟ್ನರಿ ಯಾವ ರೀತಿಯಲ್ಲಿ ಪ್ಲಾನ್ ಮಾಡ್ಬೋದು ಅಂತ ನೋಡೋದಾದ್ರೆ ನೀವು ಇದೇ ರೀತಿಯಲ್ಲಿ ಪ್ಲಾನ್ ಮಾಡಬೇಕಂತಿಲ್ಲ, ನಿಮಗೆ ಬೇಕಾದ ರೀತಿಯಲ್ಲಿ ನೀವು ಪ್ಲಾನ್ ಮಾಡ್ಕೊಳ್ಬಹುದಾಗಿದೆ. ಮೊದಲು ಕರ್ನಾಟಕದಿಂದ ಚೆನ್ನೈಗೆ ಬಂದು ಚೆನ್ನೈಯಿಂದ ನೀವು ಪೋರ್ಟ್ ಬ್ಲೇರಿಗೆ ಶಿಪ್ ಮೂಲಕ ಬರ್ಬೋದು, ಇಲ್ಲ ನೀವು ಡೈರೆಕ್ಟ್ ಡೈರೆಕ್ಟ್ ನೀವು ಪೋರ್ಟ್ ಬ್ಲೇರಿಗೆ ಫ್ಲೈಟ್ ಮೂಲಕ ಬರ್ಬೋದು. ಪೋರ್ಟ್ ಬ್ಲೇರ್ ಬಂದ ಮೇಲೆ ಡೇ ಒನ್ ನೀವು ಡೇ ಒನ್ ನೀವು ಪೋರ್ಟ್ ಬ್ಲೇರಲ್ಲೇ ಪ್ಲೇಸ್ಗಳನ್ನ ನೋಡಿಕೊಂಡು, ಡೇ ಟೂ ಅಲ್ಲಿ ನೀವು ರಾಸ್ ಐಲ್ಯಾಂಡ್ ಅಥವಾ ನಾರ್ತ್ ಬೇ ಐಲ್ಯಾಂಡಿಗೆ ಹೋದರೆ, ಡೇ ತ್ರೀಯಲ್ಲಿ ನೀವು ಪೋರ್ಟ್ ಬ್ಲೇರಿಂದ ನೀಲ್ ಐಲ್ಯಾಂಡಿಗೆ ಹೋದರೆ ಡೇ ತ್ರೀಯಲ್ಲಿ ನೀವು ಅಲ್ಲೇ ಸ್ಟೇ ಆಗಬೇಕು. ಡೇ ಫೋರಲ್ಲಿ ನೀವು ನೀಲ್ ಐಲ್ಯಾಂಡಿಂದ ಹ್ಯಾವ್ಲಾಕ್ ಐಲ್ಯಾಂಡಿಗೆ ಹೋದರೆ, ಡೇ ಫೋರಲ್ಲಿ ನೀವು ಹ್ಯಾವ್ಲಾಕ್ ಐಲ್ಯಾಂಡಲ್ಲಿ ಸ್ಟೇ ಆದರೆ ಡೇ ಫೈವಲ್ಲಿ ನೀವು ಹ್ಯಾವ್ಲಾಕ್ ಐಲ್ಯಾಂಡಿಂದ ಪೋರ್ಟ್ ಬ್ಲೇರಿಗೆ ರಿಟರ್ನ್ ಬರಬೇಕು. ನೀವು ಹ್ಯಾವ್ಲಾಕ್ ಐಲ್ಯಾಂಡಿಗೆ ಮೊದಲಿಗೆ ಹೋಗಿ ಆಮೇಲೆ ನೀಲ್ ಐಲ್ಯಾಂಡಿಗೆ ಕೂಡ ಹೋಗ್ಬೋದು. ಈ ರೀತಿಯೆಲ್ಲ ನೀವು ಪ್ಲ್ಯಾನ್ ಮಾಡ್ಕೊಳ್ಬೋದು. ಇನ್ನೀಗ ನಾವು ಟೂರ್ ಬಜೆಟ್ ಬಗ್ಗೆ ನೋಡೋದಾದರೆ ನೀವು ನೀವು ನಿಮ್ಮ ಟೂರ್ ಬಜೆಟ್ನ ನಿಮ್ಮ ರೀತಿಯಲ್ಲೇ ನೀವು ಲೆಕ್ಕ ಹಾಕ್ಕೊಳ್ಬೇಕು. ನೀವು ಈ ರೀತಿಯಲ್ಲಿ ಕೂಡ ಲೆಕ್ಕ ಹಾಕ್ಕೊಳ್ಬೋದು. ನಿಮ್ಮ ಪ್ಲ್ಯಾನ್ ಯಾವ ರೀತಿಯಲ್ಲಿ ಮಾಡ್ತೀರಾ ಆ ರೀತಿಯಲ್ಲಿ ನೀವು ಲೆಕ್ಕ ಹಾಕ್ಕೊಳ್ಬೋದು ಲೆಕ್ಕ ಹಾಕ್ಕೊಳ್ಬೋದು. ಬೆಂಗಳೂರಿಂದ ಮೊದಲಿಗೆ ನೀವು ಪೋರ್ಟ್ ಬ್ಲೇರಿಗೆ ಹೋಗಬೇಕು. ನೀವು ಫ್ಲೈಟ್ ಮೂಲಕ ಹೋಗ್ತೀರಾದರೆ ಒಂಬತ್ತು ಹತ್ತು ಸಾವಿರ ಈ ರೀತಿಯಲ್ಲಿ ಬೇಕಾಗ್ತದೆ. ನೀವು ಶಿಪ್ ಮೂಲಕ ಹೋಗ್ತೀರಾದರೆ ನಾಲ್ಕು ಸಾವಿರ ರೂಪಾಯಲ್ಲಿ ಕೂಡ ಹೋಗ್ಬೋದು. ಇನ್ನು ಪೋರ್ಟ್ ಬ್ಲೇರಲ್ಲಿ ಹೋದ್ಮೇಲೆ ಸ್ಟೇ ಆಗಲಿಕ್ಕೆ ನಾವಿಲ್ಲಿ ಎಂಟುನೂರು ರೂಪಾಯಿ ಅಂತ ಕೊಟ್ಟಿದ್ದೇವೆ. ಇದಕ್ಕಿಂತ ಕಡಿಮೆ ನಿಮಗೆ ಸಿಗ್ಬೋದು, ಸಿಗದೇ ಇರ್ಬೋದು. ನೆಕ್ಸ್ಟ್ ಪೋರ್ಟ್ ಬ್ಲೇರಿಂದ ನೆಕ್ಸ್ಟ್ ಹ್ಯಾವ್ಲಾಕ್ ಐಲ್ಯಾಂಡಿಗೆ ಹೋಗಲಿಕ್ಕೆ ನಾವಿಲ್ಲಿ ಎಂಟುನೂರು ರೂಪಾಯಿ ಅಂತ ಕೊಟ್ಟಿದ್ದೇವೆ. ಹ್ಯಾವ್ಲಾಕ್ ಐಲ್ಯಾಂಡಿನಲ್ಲಿ ಸ್ಟೇ ಆಗಲಿಕ್ಕೆ ನಾವಿಲ್ಲಿ ಒಂದು ಸಾವಿರ ರೂಪಾಯಿ ಅಂತ ಕೊಟ್ಟಿದ್ದೇವೆ. ಇಲ್ಲಿ ಸ್ವಲ್ಪ ಆಪ್ಷನ್ಸ್ ಕಡಿಮೆ ಇರೋದ್ರಿಂದ ಪ್ರೈಸಲ್ಲಿ ಜಾಸ್ತಿ ಇರ್ತದೆ. ಪ್ರೈಸ್ ನೀವು ಚೆಕ್ ಮಾಡ್ಕೊಳ್ಳಿ ಆನ್ಲೈನಲ್ಲಿ. ಇನ್ನು ಹ್ಯಾವ್ಲಾಕಿಂದ ನೀಲ್ ಐಲ್ಯಾಂಡಿಗೆ ಬರಲಿಕ್ಕೆ ನಾವಿಲ್ಲಿ ಒಂಬೈನೂರು ರೂಪಾಯಿ ಅಂತ ಕೊಟ್ಟಿದ್ದೇವೆ. ನೀವು ಗೌರ್ಮೆಂಟ್ನವರ ಫೆರಿಯಲ್ಲಿ ನಾವು ಆವಾಗಲೇ ಹೇಳಿದಂತೆ ಆರುನೂರು ಏಳ್ನೂರು ರೂಪಾಯಿ ಕೂಡ ಬರ್ಬೋದು. ನೀಲ್ ಐಲ್ಯಾಂಡಲ್ಲಿ ಸ್ಟೇ ಆಗಲಿಕ್ಕೆ ನಾವಿಲ್ಲಿ ಒಂದು ಸಾವಿರ ರೂಪಾಯಿ ಅಂತ ಕೊಟ್ಟಿದ್ದೇವೆ. ನೀಲ್ ಐಲ್ಯಾಂಡ್ ನೀಲ್ ಐಲ್ಯಾಂಡಿಂದ ಪೋರ್ಟ್ ಬ್ಲೇರಿಗೆ ರಿಟರ್ನ್ ಬರಲಿಕ್ಕೆ ಎಂಟುನೂರು ರೂಪಾಯಿ ಅಂತ ಕೊಟ್ಟಿದ್ದೇವೆ. ಪ್ರೈವೇಟ್ ಫೆರಿಯಲ್ಲಿ ಬರ್ತೀರಾ ಅಂದರೆ ನಿಮಗೆ ಖರ್ಚು ಜಾಸ್ತಿ ಆಗ್ತದೆ. ಪೋರ್ಟ್ ಬ್ಲೇರಿಂದ ನೆಕ್ಸ್ಟು ಬೆಂಗಳೂರಿಗೆ ಬರಲಿಕ್ಕೆ ನೀವು ಯಾವುದರಲ್ಲಿ ಬರ್ತೀರಾ ಅಂದಮೇಲೆ ನಿಮ್ಮ ಖರ್ಚು ಎಷ್ಟಾಗ್ತದೆ ಅಂದರೆ ಲೆಕ್ಕ ಹಾಕ್ಕೊಳ್ಬೋದು. ಫ್ಲೈಟಲ್ಲಾದರೆ ಹತ್ತು ಸಾವಿರ ರೂಪಾಯಿ ಮೇಲೆ ಬೇಕಾಗ್ತದೆ. ಶಿಪ್ ಮೂಲಕ ಆದರೆ ಚೆನ್ನೈಗೆ ಬರಲಿಕ್ಕೆ ನೀವು ನಾಲ್ಕು ಸಾವಿರ ರೂಪಾಯಲ್ಲಿ ಕೂಡ ಬರ್ಬೋದು. ಈ ರೀತಿಯಲ್ಲಿ ನೀವು ನಿಮ್ಮ ಟೂರ್ ಬಜೆಟ್ನ ನೀವು ಲೆಕ್ಕ ಹಾಕೊಳ್ಬೋದಾಗಿದೆ. ನಾವಿಲ್ಲಿ ಫುಡ್ಡಿಗೆ ಆಗೋ ಖರ್ಚು, ಎಂಟ್ರಿ ಟಿಕೆಟು, ಪ್ಲೇಸ್ಗಳನ್ನ ನೋಡಲಿಕ್ಕೆ ಹೋಗು ಬರೋ ಖರ್ಚು, ಹೀಗೆ ಇತರ ಖರ್ಚುಗಳನ್ನೆಲ್ಲ ನಾವು ಆ್ಯಡ್ ಮಾಡಿಲ್ಲ. ಅದನ್ನೆಲ್ಲ ಆ್ಯಡ್ ಮಾಡಿಕೊಂಡು ನಿಮ್ಮ ಟೂರ್ ಬಜೆಟ್ನ ನೀವು ಲೆಕ್ಕ ಹಾಕ್ಕೊಳ್ಬೇಕು. ನಾವಿಲ್ಲಿ ನಿಮ್ಮ ಟೂರ್ ಬಜೆಟ್ನ ನೀವು ಯಾವ ರೀತಿಯಲ್ಲಿ ಲೆಕ್ಕ ಹಾಕ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಮಾತ್ರ ಕೊಟ್ಟಿದ್ದೇವೆ. ನೀವು ನಿಮ್ಮ ಟೂರ್ನ ಪ್ಲ್ಯಾನ್ ಮಾಡಿದಾಗ ಪ್ರೈಸ್ಗಳನ್ನ ಚೆಕ್ ಮಾಡ್ಕೊಳ್ಳಿ, ಆಮೇಲೆ ನಿಮ್ಮ ಟೂರ್ ಬಜೆಟ್ನ ನೀವು ಲೆಕ್ಕ ಹಾಕೊಳ್ಳಿ. ಯಾಕಂದರೆ ಪ್ರೈಸಲ್ಲಿ ವ್ಯತ್ಯಾಸ ಆಗ್ತಾ ಇರ್ತದೆ, ಸೀಸನ್ ಲೆಕ್ಕದಲ್ಲಿ ಪ್ರೈಸಲ್ಲಿ ವ್ಯತ್ಯಾಸ ಆಗ್ತಾ ಇರ್ತದೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.